ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದ ಹಾಗೆ ದ್ವಿತೀಯ ಪಿಯುಸಿಯಲ್ಲಿ ಬರುವಂತಹ ದೀರ್ಘಗದ್ಯವಾದಂತಹ ಕೃಷ್ಣೇಗೌಡರ ಆನೆ ಎಂಬ ಗದ್ಯ ಭಾಗದ ವಿವರಣೆಯನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದೆ ಪುನರ್ವಿ ಎಜು ಸಂಸ್ಕಾರ್. ಹಿಂದಿನ ವಿಡಿಯೋದಲ್ಲಿ ನೀವು ಕೃಷ್ಣೇಗೌಡರ ಆನೆಯ ಮೊದಲ ಅಧ್ಯಾಯವನ್ನ ತಿಳ್ಕೊಂಡಿದ್ರಿ. ಹಾಗೆ ಮುಂದುವರೆದ ಭಾಗವಾದಂತಹ ಅಧ್ಯಾಯ 2 ತಿಳ್ಕೊಳ್ಳೋದಕ್ಕಿಂತ ಮುಂಚೆ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ. ಹಾಗೆ ಇನ್ನೂ ಹೆಚ್ಚಿನ ಚಾಪ್ಟರ್ಸ್ಗಳ ವಿಡಿಯೋಗಳು ಬೇಕು ಅಂತಂದರೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದುವರೆದ ಭಾಗ, ಆ ಒಂದು ಭಾಗದ ಸಾರಾಂಶ ಏನಿದೆ ಅನ್ನೋದನ್ನು ನೋಡೋಣ. ಇದರಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ ಆಗಿರ್ಬೋದು, ಸಂದರ್ಭ ಸಹಿತ ವಿವರಿಸಿ ಆಗಿರ್ಬೋದು, ಒಂದು ವಾಕ್ಯ, ಎರಡು ವಾಕ್ಯ, ನಾಲ್ಕಾರು ವಾಕ್ಯಗಳಾಗಿರ್ಬೋದು. ಸೊ ಇದರ ಎಲ್ಲರ ಮಾಹಿತಿಯನ್ನು ನಿಮ್ಮ ಮುಂದೆ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ ಈ ಒಂದು ಗದ್ಯ ಭಾಗದ ಸಾರಾಂಶವನ್ನು ನೋಡೋಣ, ಅಧ್ಯಾಯ 2ರ ಸಾರಾಂಶವನ್ನು ನೋಡೋಣ. ದುರ್ಗಪ್ಪ ಕೊಡಲಿಯನ್ನು ತೆಗೆದುಕೊಂಡು ಹೊರಟೋಗಿದ್ದಾನೆ. ಆದರೆ ಆ ಕೊಡಲಿಯನ್ನ ಹುಡುಕಿಕೊಂಡು ಹೋಗುವಂತಹ ಗೋಜಿಗೆ ಲೇಖಕರು ಹೋಗೋದೇ ಇಲ್ಲ. ಇಲ್ಲಿ ಲೇಖಕರು ಯಾರು? ಪೂರ್ಣಚಂದ್ರ ತೇಜಸ್ವಿಯವರು. ಆದರೆ ಆ ಲೇಖಕರು ಚಿಂತಿಸಿದಾಗಲೆಲ್ಲ ನೆನಪಾಗ್ತಾ ಇದ್ದಿದ್ದು ಆ ಆನೆಯನ್ನ ದೂಷಿಸ್ತಾ ಇತ್ತು. ಆ ದುರ್ಗಪ್ಪ ಕೃಷ್ಣೇಗೌಡರ ಆನೆಯನ್ನ ದೂಷಿಸ್ತಾ ಇದ್ದು ನೆನಪಿಗೆ ಬರ್ತಾ ಇರುತ್ತೆ. ಹಾಗಾದ್ರೆ ಈ ಕೃಷ್ಣೇಗೌಡರ ಆನೆ ಊರಿಗೆ ಹೇಗೆ ಬಂತು, ಇದು ಯಾವ ರೀತಿ ಬೆಳೆದು ಬಂತು ಕೇಳ್ತಾರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಕೃಷ್ಣೇಗೌಡರ ಆನೆ ಹುಟ್ಟಿ ಬೆಳೆದು ಬಂದ ಬಗೆಯನ್ನ ವಿವರಿಸಿ ಅಂತ ಕೇಳ್ತಾರೆ. ಸುಮಾರು ಆನ್ಯುವಲ್ ಎಕ್ಸಾಮಿನೇಷನ್ ಅಲ್ಲಿ ಕೇಳಿದರೆ ನೆನಪಿನಲ್ಲಿ ಇಟ್ಕೊಳ್ಳಿ. ಈ ಕೃಷ್ಣೇಗೌಡರ ಆನೆ ಇದೆಯಲ್ಲ, ಇದು ಯಾವ ಕಾಡಿನಿಂದ ಹಿಡ್ಕೊಂಡು ಬಂದು ಪಳಗಿಸಿದಂತಹ ಆನೆಯಲ್ಲ. ಒಂದು ಘಟ್ಟದ ಕೆಳಗೆ ಒಂದು ಊರಿರುತ್ತೆ. ಆ ಘಟ್ಟದ ಕೆಳಗಿನ ಊರಿನ ಹೆಸರೇನಪ್ಪ ಅಂತಂದ್ರೆ ಗೂಳೂರು ಅನ್ನುವಂತಹ ಹೆಸರು. ಆ ಗೂಳೂರು ಮಠದಲ್ಲಿ ಒಂದು ಆನೆ ಇರುತ್ತೆ. ಆ ಆನೆ ಹಾಕಿದಂತಹ ಮರಿಯೇ ಈಗ ಕೃಷ್ಣೇಗೌಡರ ಬಳಿ ಇರುವಂತಹ ಆನೆ. ಈ ಒಂದು ಆನೆ ಹುಟ್ಟಿದ್ದು ಬೆಳೆದಿದ್ದೆಲ್ಲ ಜನಗಳ ನಡುವೆಯೇ, ಊರಿನ ಮಧ್ಯದಲ್ಲೇ. ಹಾಗಾಗಿ ಈ ಒಂದು ಕೃಷ್ಣೇಗೌಡರ ಆನೆಗೆ ಕಾಡಿನ ಬಗ್ಗೆಯಾಗಲಿ, ಕಾಡಿನಲ್ಲಿರುವ ಇತರ ಕಾಡಾನೆಗಳ ಬಗ್ಗೆಯಾಗಲಿ ಏನೂ ಕೂಡ ತಿಳುವಳಿಕೆ ಇಲ್ಲ ಅಂತ ಕಾಣಿಸ್ತದೆ. ಅದು ಮೂಡಿಗೆರೆಯ ಪೇಟೆಗೆ ಎಷ್ಟೊಂದು ಒಗ್ಗಿತ್ತಪ್ಪ ಅಂತಂದ್ರೆ, ಆ ಆನೆ ಮೂಡಿಗೆರೆಯ ಪೇಟೆಗೆ ಎಷ್ಟೊಂದು ಒಗ್ಗಿತ್ತಪ್ಪ ಅಂತಂದ್ರೆ, ಯಾವ ಲಂಗು ಲಗಾಮು ಇಲ್ಲದೆ ದನ ಕರುಗಳು ಓಡಾಡ್ತವಲ್ಲ, ಆ ರೀತಿಯಲ್ಲಿ ಪೇಟೆಯೊಳಗಡೆ ಎಲ್ಲ ತಿರುಗಾಡ್ಕೊಂಡಿರ್ತಾ ಇತ್ತು.
ಸರಿ, ಸ್ಕೂಲ್ ಮಕ್ಕಳು ಕೂಡ ಅದರ ಹತ್ರ ಬರೋದಕ್ಕೆ ಹೆದರ್ತಾ ಇರ್ತಾರೆ. ಆದರೆ ಆ ಶಾಲಾ ವಿದ್ಯಾರ್ಥಿಗಳು, ಆ ಸ್ಕೂಲಿನ ಮಕ್ಕಳು ದೂರದಿಂದಲೇ ಕರೀತಾ ಇರ್ತಾರೆ. ಆ ಆನೆಗೆ ಒಂದು ಹೆಸರನ್ನು ಕೂಡ ಕೊಟ್ಟಿರ್ತಾರೆ. ಏನಪ್ಪಾ ಅಂತಂದ್ರೆ ಗೌರಿ ಅಂತ. ಗೌರಿ ಅಂತ ಆ ಸ್ಕೂಲಿನ ವಿದ್ಯಾರ್ಥಿಗಳೆಲ್ಲ ಆ ಆನೆಗೆ ಹೆಸರನ್ನ ಹಿಡಿದು ಕರೀತಾ ಇರ್ತಾರೆ. ಗೌರಿ ಅಂತ ಕೂಗಿದ್ರೆ ಸಾಕು, ಆ ಆನೆ ಸೊಂಡಿಲೆತ್ತಿ ಸಲಾಂ ಮಾಡ್ತಾ ಇರುತ್ತೆ. ಸಲಾಂ ಪದದ ಅರ್ಥ ನಮಸ್ಕಾರ ಅಂತ ಹೇಳ್ತೀವಿ. ಆ ಸಲಾಮನ್ನ ಮಾಡ್ತಾ ಇರುತ್ತೆ, ನಮಸ್ಕಾರವನ್ನ ಮಾಡ್ತಾ ಇರುತ್ತೆ. ದಾರಿ ಬದಿಯ ಪೆಟ್ಟಿಗೆ ಅಂಗಡಿಗಳವರು ಹಣ್ಣು ಖರ್ಚಾದಂತಹ ಬಾಳೆಗೊನೆಗಳ ದಿಂಡು, ಸಿಪ್ಪೆಗಳನ್ನ ಮತ್ತೆ ಜಜ್ಜಿದ ಹಾಳಾದ ಹಣ್ಣುಗಳನ್ನ ಅದಕ್ಕೆ ಕೊಡೋದಿಕ್ಕೆ ಇಟ್ಟಿರ್ತಾರೆ. ಈ ಆನೆ ಕಾಯಮ್ಮಾಗಿ ಎಲ್ಲ ಪೆಟ್ಟಿಗೆ ಅಂಗಡಿಗಳ ಬಳಿಗೂ ಹೋಗಿ ಅವನ್ನೆಲ್ಲ ಸೊಂಡ್ಲಲ್ಲಿ ತಗೊಂಡು ತಿಂತಾ ಇರುತ್ತೆ. ಇಲ್ಲಿ ಈ ಒಂದು ಪ್ಯಾರಕ್ಕೆ ಸಂಬಂಧಪಟ್ಟಾಗೆ ಏನು ಪ್ರಶ್ನೆಗಳು ಬರ್ಬೋದಪ್ಪ ಅಂತಂದ್ರೆ, ಕೃಷ್ಣೇಗೌಡನ ಆನೆ ಎಲ್ಲಿಂದ ತಗೊಂಬಂದ್ರು? ಗೂಳೂರು ಮಠದಿಂದ ತಗೊಂಬಂದ್ರು ಅಂತ ನೀವು ಬರೀಬೇಕಾಗತ್ತೆ. ಹಾಗೆ ಇನ್ನೊಂದು, ಸ್ಕೂಲಿನ ವಿದ್ಯಾರ್ಥಿಗಳು ಆನೆಯನ್ನ ಯಾವ ಹೆಸರಿನಿಂದ ಕರೀತಾ ಇದ್ರು ಅಂತಂದ್ರೆ ಗೌರಿ ಎಂಬ ಹೆಸರಿನಿಂದ ಕರೀತಾ ಇದ್ರು. ಸೊ ಇದಿಷ್ಟನ್ನು ಕೂಡ ನೀವು ಬರೀಬೇಕಾಗತ್ತೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಸರಿ, ಈ ಗೂಳೂರು ಮಠದಲ್ಲಿ ಜಗದ್ಗುರುಗಳನ್ನ ಜನರು ಅಡ್ಡಪಲ್ಲಿಕ್ಕಿಯಲ್ಲಿ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ಆನೆಗೆ ಜಗದ್ಗುರುಗಳನ್ನ ಹೊರುವ ಕೆಲಸ ತಪ್ಪಿ ಹೋಗುತ್ತೆ. 1 ಮಾರ್ಕ್ ಕ್ವಶನ್. ಆನೆಗೆ ಜಗದ್ಗುರುಗಳನ್ನ ಹೊರುವ ಕೆಲಸ ತಪ್ಪಿ ಹೋಯಿತು ಏಕೆ ಅಂತ ಕೇಳ್ತಾರೆ. ಆವಾಗ ನೀವು ಬರೀಬೇಕಾಗುತ್ತೆ, ಮಠದ ಜಗದ್ಗುರುಗಳನ್ನ ಜನರು ಅಡ್ಡಪಲ್ಲಕ್ಕಿಯಲ್ಲಿ ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾ ಇರ್ತಾರೆ, ಆದ್ದರಿಂದ ಆನೆಗೆ ಜಗದ್ಗುರುಗಳನ್ನ ಹೊರುವ ಕೆಲಸ ತಪ್ಪಿ ಹೋಯಿತು ಅಂತ ನೀವು ಬರೀಬೇಕಾಗತ್ತೆ. ಹೀಗಾಗಿ ನಿರುಪಯುಕ್ತ ಅನಿಸಿದಂತಹ ಈ ಆನೆಯನ್ನು, ಅದಕ್ಕಿಂತ ಮುಖ್ಯವಾಗಿ ಅದರ ಮಾವುತನನ್ನ ಹೊರಹಾಕಿ ಕೈ ತೊಳ್ಕೊಳ್ಬೇಕು ಅಂತ ಮಠದವರು ಹವಣಿಸ್ತಾ ಇರ್ತಾರೆ. ಯಾಕೆ ಆನೆನೂ ಕೂಡ ಆಚೆ ಕಡೆ ಹಾಕಬೇಕು, ಆನೆಯ ಮಾವುತನನ್ನು ಕೂಡ ಆಚೆ ಹಾಕಬೇಕು ಅಂತ ಅನ್ಕೊಂಡಿರ್ತಾರೆ. ಹಾಗಾದ್ರೆ ಈ ಆನೆಯ ಮಾವುತನ ಹೆಸರೇನು? ಕೃಷ್ಣೇಗೌಡನ ಆನೆ ಗದ್ಯ ಭಾಗದಲ್ಲಿ ಬರುವಂತಹ ಮಾವುತನ ಹೆಸರೇನು? ಒಂದು ಅಂಕದ ಪ್ರಶ್ನೆ ಕೇಳ್ತಾರೆ. ಕೃಷ್ಣೇಗೌಡರ ಆನೆ ಗದ್ಯ ಭಾಗದಲ್ಲಿ, ದೀರ್ಘ ಗದ್ಯದಲ್ಲಿ ಬರುವಂತಹ ಮಾವುತನ ಹೆಸರು ವೇಲಾಯುಧ. ವೇಲಾಯುಧ ಗೊತ್ತಾಯ್ತಲ್ವಾ? ಈ ಮಾವುತ ಮತ್ತೆ ವೇಲಾಯುಧನನ್ನ, ಮಾವುತ ವೇಲಾಯುಧನನ್ನ ಸಾಕೋದು ಆನೆಯನ್ನ ಸಾಕುವುದಕ್ಕಿಂತ ಹೆಚ್ಚು ತ್ರಾಸದಾಯಕವಾಗಿರುತ್ತೆ. ಮಠದವರಿಗೆ 24 ಗಂಟೆಯೂ ಕೂಡ ಕುಡ್ಕೊಂಡು ಬಂದು ಆ ಒಂದು ಮಠದ ಸಾತ್ವಿಕ ವಾತಾವರಣವನ್ನು ಹಾಳು ಮಾಡ್ತಾ ಇರ್ತಾನೆ. ಹಾಗೆ ದೊಡ್ಡ ತಲೆನೋವಾಗಿರ್ತಾನೆ ಆ ಮಠದವರಿಗೆ. ಯಾವ ಮಠ? ಗೂಳೂರು ಮಠದವರಿಗೆ. ಇವನ ಒಂದು ದುರ್ನಡತೆಗಾಗಿ ಅವನಿಗೆ ಛೀಮಾರಿ ಹಾಕಿ ಒಮ್ಮೆ ಆ ಮಠದಿಂದ ಓಡಿಸ್ಬಿಡ್ತಾರೆ.
ಓಡಿಸಿದ್ರು ಕೂಡ ಆ ಆನೆ ಎಷ್ಟೋ ದಿನಗಳವರೆಗೆ ಯಾರ ಮಾತನ್ನೂ ಕೇಳದೆ ಊಟವನ್ನು ಕೂಡ ಬಿಟ್ಬಿಟ್ಟಿರುತ್ತೆ. ಯಾಕಂದ್ರೆ ವೇಲಾಯುಧ ಹೊರಟೋದ್ನಲ್ಲ. ಕೊನೆಗೆ ಆನೆಯ ಸಲುವಾಗಿ ವೇಲಾಯುಧನನ್ನ ಹುಡುಕಿಕೊಂಡು ಕೇರಳದವರೆಗೂ ಹೋಗಿ ಕರ್ಕೊಂಡು ಬರ್ತಾರೆ ವಾಪಸ್ಸು. ಆನೆ ಇರೋವರೆಗೆ ತನ್ನ ಅನಿವಾರ್ಯತೆಯನ್ನು ಅರ್ಥಂತಹ ವೇಲಾಯುಧ ಮಠಕ್ಕೆ ಇನ್ನಷ್ಟು ಕಿರುಕುಳವನ್ನ ಕೊಡೋದಕ್ಕೆ ಆರಂಭಿಸ್ತಾನೆ. ಇದೆಲ್ಲ ಬಹಳ ಹಿಂದಿನ ಕತೆ. ಆನೆ ಮೂಡಿಗೆರೆಗೆ ಬರುವುದಕ್ಕೂ ಬಹಳ ಹಿಂದೆ ನಡೆದಂತಹ ಕಥೆ ಇದು. ಇನ್ನು ನೀವೆಲ್ಲರೂ ಚಾರ್ಮಡಿ ಘಾಟ್ ನೋಡೇ ಇರ್ತೀರ. ಸೊ ಅಲ್ಲಿ ಚಾರ್ಮಡಿ ಹತ್ರ ದಟ್ಟ ಕಾಡನ್ನ ಸರ್ಕಾರ ವಿಮ್ಕೋ ಕಂಪನಿಗೆ ಬೆಂಕಿ ಕಡ್ಡಿ ಮರ ಕಡಿಯೋದಕ್ಕೆ ಗುತ್ತಿಗೆ ಕೊಟ್ಟಿರುತ್ತೆ. ಚಾರ್ಮಡಿ ಕಣಿವೆ ಪಾತಾಳದಲ್ಲಿದ್ದಂತಹ ಮರಗಳನ್ನ ಲಾರಿ ದಾರಿಗೆ ಸಾಗಿಸಲು ಆನೆ ಅಲ್ಲದೆ ಮತ್ತಾರಿಂದಲೂ ಕೂಡ ಸಾಧ್ಯನೇ ಇಲ್ಲ. ಕೇರಳದಿಂದ ಆನೆಯನ್ನ ಬಾಡಿಗೆಗೆ ತರಲು ಯೋಚಿಸುತ್ತಿದ್ದಂತಹ ವಿಮ್ಕೋ ಕಂಪನಿಯವರ ಬಳಿ ಕೃಷ್ಣೇಗೌಡ ಅದನ್ನ ತನಗೆ ಕಾಂಟ್ರಾಕ್ಟ್ ಕೊಡಿ ಅಂತ ಕೇಳ್ತಾನೆ. ಕೃಷ್ಣೇಗೌಡ ದೂರದ ಗೂಳೂರು ಮಠದ ಈ ಹೆಣ್ಣಾನೆಯನ್ನ ಕೊಂಡು ಮೂಡಿಗೆರೆ ತಂದದ್ದು ಆಗ್ಲೇ. ಯಾಕಂದ್ರೆ ಆನೆಯೊಡನೆ ಆನೆಯ ಮಾವುತ ವೇಲಾಯುಧನೂ ಕೂಡ ಸಂಸಾರ ಸಮೇತನವಾಗಿ ಮೂಡಿಗೆರೆಗೆ ಬಂದು ಬಿಡ್ತಾನೆ. ಆ ಆನೆಗೆ ಭಾರೀ ಹಣ ಕೊಟ್ಟು ತಂದೆ ಆ ಆನೆಗೆ ಭಾರಿ ಹಣವನ್ನು ಕೊಟ್ಟು ನಾನು ತಗೊಂಡು ಬಂದೆ ಅಂತ ಕೃಷ್ಣೇಗೌಡ ಬಡಾಯಿ ಕೊಚ್ಕೊಂತಾನೇ ಇರ್ತಾನೆ. ಅಲ್ಲಿ ಇಲ್ಲಿ ಸಿಕ್ಕ ಜನರಿಗೆಲ್ಲ ಹೇಳ್ತಾನೇ ಇರ್ತಾನೆ. ಆದರೆ ಅವನು ಕೊಟ್ಟಂತಹ ಹಣ ಇದೆಯಲ್ಲ, ಅದು ಆನೆಯ ಬಾಲಕ್ಕೂ ಕೂಡ ಸಾಕಾಗೋದೇ ಇಲ್ಲ. ಮಠದವರು ಮೊದಲೇ ಈ ಆನೆಯನ್ನ, ಈ ಆನೆ ಮಾವುತನನ್ನ ಯಾರಿಗಾದ್ರೂ ದಾಟಿಸ್ಬೇಕಪ್ಪ ಅಂದರೆ ಕೊಟ್ಬಿಡ್ಬೇಕಪ್ಪ ಅಂತ ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಆಗ ಕೃಷ್ಣೇಗೌಡ ಆ ಆನೆಯನ್ನ ಕೇಳಿದ ಕೂಡಲೇ ವೇಲಾಯುಧ ಮಠದಲ್ಲಿ ಮಾಡಿದಂತಹ 4-5 ಸಾವಿರವನ್ನ ಹಿಂದಿರುಗಿಸಿದ್ರೆ ಸಾಕು ಅಂತ ಅನ್ಕೊಂಡು ಏನು ಮಾಡ್ತಾನೆ, ಆ ಗೂಳೂರು ಮಠದವ್ರು ಏನು ಮಾಡ್ತಾರೆ, ಆ ಆನೆ ಮತ್ತೆ ವೇಲಾಯುಧನನ್ನ ಆ ಕೃಷ್ಣೇಗೌಡನ ಜೊತೆ ಕಳಿಸ್ಕೊಟ್ಬಿಡ್ತಾರೆ. ಗೊತ್ತಾಯ್ತಲ್ವಾ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಈ ಆನೆ ಯಾವ ರೀತಿ ನಾಡಿಗೆ ಬಂತು ಅಂತ ಗೊತ್ತಾಯ್ತಲ್ವಾ? ಈ ಆನೆಯನ್ನ ಕೃಷ್ಣೇಗೌಡ ಯಾವುದಕ್ಕೆ ಬಳಸ್ಕೊಂಡ ಅಂತ ನಿಮಗೆ ಗೊತ್ತಾಯ್ತು ಅಂತ ನಾನಿವಾಗ ಅನ್ಕೊಳ್ತೀನಿ. ಸರಿ, ಇಷ್ಟೆಲ್ಲ ತರಹದ ವ್ಯವಹಾರಗಳನ್ನ ಮಾಡಿ ಎಲ್ಲದರಲ್ಲೂ ಕೂಡ ನಷ್ಟವನ್ನು ಅನುಭವಿಸಿ ಸೋತು ಹೋಗಿದ್ದಂತಹ ಕೃಷ್ಣೇಗೌಡ ಆನೆಯನ್ನ ತಂದಾಗ ಅಲ್ಲಿನ ಜನಗಳೆಲ್ಲ ಮಾತಾಡ್ಕೊಳ್ತಾರೆ. ಏನಂತ ಮಾತಾಡ್ಕೊಳ್ತಾರಪ್ಪ ಅಂತಂದ್ರೆ, ಇಲ್ಲಿಗೆ ಒಂದು ಕಥೆ ಮುಗ್ದಂತೆ. ಯಾಕಪ್ಪ ಅಂತಂದ್ರೆ, ಏನು ಆನೆ ಸಾಕುವುದಂದ್ರೆ ಎಲೆಕ್ಷನ್ಗೆ ನಿಂತ ಹಾಗೆ. ಸಂದರ್ಭ ಸಹಿತ ವಿವರಿಸಿಗೆ ಕೇಳ್ತಾರೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಆನೆ ಸಾಕುವುದು ಎಂದರೆ ಎಲೆಕ್ಷನ್ಗೆ ನಿಂತ ಹಾಗೆ ಅಲ್ಲಿನ ಜನಗಳೆಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಮನೆ ಮಠ ಸಂಪೂರ್ಣವಾಗಿ ಹಾಳು ಮಾಡಿಕೊಂಡು ಹೆಂಡತಿ ಮಕ್ಕಳ ಬಾಯಿಗೆ ಮಣ್ಣು ಹಾಕುವ ಕ್ಷಿಪ್ರ ಮಾರ್ಗ ಇದು ಅಂತ ಅಲ್ಲಿನ ಜನ ಎಲ್ಲ ದೃಢವಾಗಿ ನಂಬಿರ್ತಾರೆ. ಆದರೆ ಜನ ಅನ್ಕೊಂಡಿದ್ದೇ ಒಂದು, ಅಲ್ಲಿ ನಡೆದಿದ್ದೇ ಇನ್ನೊಂದು.
ಈ ಆನೆ ಮಠದಲ್ಲಿ ಬರೀ ಒಣ ಹುಲ್ಲು, ಮೊಸರನ್ನ ಮತ್ತು ಇನ್ನೂ ಬೇರೆ ಬೇರೆ ತಿನ್ಕೊಂಡು ಸೊರಗಿದಂತಹ ಈ ಆನೆಗೆ ಬಯನೆ ಸೊಪ್ಪು, ಹಸಿ ಹುಲ್ಲು, ಹಿಂಡಿ, ಬೆಲ್ಲ, ಗೆಣಸು ಎಲ್ಲವನ್ನು ಕೊಟ್ಟು ಕೃಷ್ಣೇಗೌಡ ಆನೆಯನ್ನು ಒಳ್ಳೆ ಪಗಡದಸ್ತಾಗಿ ಬೆಳೆಸ್ತಾನೆ. ಆನೆ ಮರ ಎಳೆದು ತಂದ ಬಾಡಿಗೆಯಿಂದ ಕೃಷ್ಣೇಗೌಡನಿಗೆ ಒಳ್ಳೆ ಲಾಭ ಬರುತ್ತೆ. ಕೃಷ್ಣೇಗೌಡ ದುಡ್ಡಿನ ಮುಖ ನೋಡಿದ್ದೇ ಆ ಆನೆ ಬಂದ ಮೇಲೆ. ಆದರೆ ಪ್ರತಿ ಬೇಸಿಗೆಯಲ್ಲೂ ಈ ಆನೆದು ಏನಾದರೂ ಒಂದು ರಾದ್ಧಾಂತ ಕಣ್ರಿ, ಏನಾದರೂ ಒಂದು ರಾದ್ಧಾಂತವನ್ನು ಮಾಡ್ತದೆ. ಆದರೆ ಆನೆಯೇ ಏನಾದರೂ ಕಿತಾಪತಿ ಮಾಡ್ತಿತ್ತೋ ಅಥವಾ ಉರಿ ಬಿಸಿಲಿನ ಸೆಕೆಗೆ ಸೈರಣೆಯನ್ನು ಕಳೆದುಕೊಳ್ತಾ ಇದ್ದಂತಹ ಜನಗಳ ಅಸಹನೆಯೇ ಇದಕ್ಕೆ ಕಾರಣವೋ ಹೇಳೋದು ತುಂಬ ಕಷ್ಟ. ಸರಿ, ಒಂದ್ಸಲ ಏನಾಗುತ್ತಪ್ಪ ಅಂತಂದರೆ, ಆನೆ ಒಮ್ಮೆ ರೆಹಮಾನ್ ಸಾಬಿಯ ಪೆಟ್ಟಿಗೆ ಅಂಗಡಿಗೆ ಬರುತ್ತೆ. ಆನೆ ಒಮ್ಮೆ ರೆಹಮಾನ್ ಸಾಬಿಯ ಪೆಟ್ಟಿಗೆ ಅಂಗಡಿಗೆ ಬಂದಾಗ ಆ ಪೆಟ್ಟಿಗೆ ಅಂಗಡಿಯನ್ನು ದೂಡಿ ಬೀಳಿಸ್ಬಿಟ್ಟು ಗಲಾಟೆಯನ್ನ ಮಾಡ್ತಾ ಇರುತ್ತೆ. ಆಗ ಜನರ ಗುಂಪು ನೋಡಿ ಸ್ಕೂಟರ್ ನಿಲ್ಲಿಸಿ ಆ ಲೇಖಕರು ಅವರ ಬಳಿಗೆ ಹೋಗ್ತಾರೆ. ಅಲ್ಲಿ ತುಂಬಾ ಜನ ಸೇರ್ಕೊಂಡಿರ್ತಾರೆ. ಆಗ ಲೇಖಕರು ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾರೆ. ಅಲ್ಲಿ ಜನ ತುಂಬಿಕೊಂಡಿದ್ದಂತಹ ಆ ಒಂದು ದೃಶ್ಯವನ್ನ ನೋಡಿ ಲೇಖಕರು ಕೂಡ ಅಲ್ಲಿಗೆ ಹೋಗ್ತಾರೆ. ಸರಿ, ಆ ಗುಂಪಿನ ಪಕ್ಕದಲ್ಲೇ ಆನೆ ನಿಂತ್ಕೊಂಡಿದೆ. ಜನ ಆ ರೆಹಮಾನನ ಪುಕಾರುಗಳನ್ನು ಆಲಿಸ್ತಾ ಇದ್ದಾರೆ. ರೆಹಮಾನನು ಹೇಳ್ತಾ ಇದ್ದಂತಹ ದೂರುಗಳನ್ನೆಲ್ಲ ಆಲಿಸ್ತಾ ಇದ್ದಾರೆ. ಬಾಳೆಹಣ್ಣು ಕೊಡಲಿಲ್ಲವೆಂದು ಪೆಟ್ಟಿಗೆ ಅಂಗಡಿಯನ್ನೇ ದೂಡಿ ಬೀಳಿಸಿದೆ, ಇದಕ್ಕೆಲ್ಲ ಕೃಷ್ಣೇಗೌಡರು ನಷ್ಟ ಕಟ್ಟಿಕೊಡ್ಬೇಕು ಎಂದು ದೊಡ್ಡ ಗಂಟಲಿನಲ್ಲಿ ಕೂಗುತ್ತಾ ಒಡೆದ ಸೋಡಾ ಬಾಟಲಿಗಳನ್ನು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದ್ದ ಬೀಡಿ, ಬೆಂಕಿ ಪೊಟ್ಟಣವನ್ನ, ಪೆಪ್ಪರ್ಮೆಂಟ್ಗಳನ್ನು ನೆರೆದವರಿಗೆ ಅವನು ತೋರಿಸ್ತಾ ಇದ್ದ. ನೋಡಿ, ಆನೆ ಬೀಳಿಸ್ಬಿಟ್ಟಿದೆ, ಇದನ್ನೆಲ್ಲ ಇದರ ಏನೇನು ನಷ್ಟ ಆಗಿದೆ ಇದನ್ನೆಲ್ಲ ಕೃಷ್ಣೇಗೌಡನೇ ಬಂದು ಕಟ್ಕೊಡ್ಬೇಕು ಅಂತ ಕಿರ್ಚ್ಕೊಳ್ತಾ ಇದ್ದಾನೆ ರೆಹಮಾನ್, ಕಿರ್ಚ್ಕೊಳ್ತಾ ಇದ್ದಾನೆ. ಕೆಲವರು ಆನೆಯನ್ನು ದೂಷಿಸುವುದು ತಪ್ಪೆಂದು ಕೂಡ ಕುಡುಕ ವೇಲಾಯುಧನ ಅವಜ್ಞೆಯೇ ಇದಕ್ಕೆ ಕಾರಣ ಅಂತ ಬೈತಾ ಇದ್ದಾರೆ. ಇದಕ್ಕೆ ಆನೆದೇನು ತಪ್ಪಿಲ್ಲ, ಅದರ ಮಾವುತ ವೇಲಾಯುಧಂದು ತಪ್ಪು. ಯಾಕಂದ್ರೆ ಅವನು ಕುಡ್ಕೊಂಡು ಬಂದು ಇದಕ್ಕೆ ಏನೇನೋ ಮಾಡಾಕಿದ್ದಾನೆ ಅನ್ನುವಂತಹ ವಿಷಯ. ಸರಿ, ಇದಕ್ಕೆ ಕಾರಣವೆಂದು ಬೈಯುತ್ತಾ ಅವನನ್ನು ಗುಂಪಿನೊಳಗೆ ಹುಡುಕಾಡ್ತಾ ಇರ್ತಾರೆ. ಕೊಂಚ ಹೊತ್ತು ಮಾತುಕತೆಯಾಗುವುದರೊಳಗೆ ವೇಲಾಯುಧ ಅಲ್ಲಿಗೆ ಬರ್ತಾನೆ, ಆ ಗುಂಪಿಗೆ ಬರ್ತಾನೆ. ಅಪರಾಧಿ ಮೋರೆ ಹಾಕಿಕೊಂಡು ನಿಂತಿದ್ದ ಆನೆಗೆ ಏನೇನೋ ಮಲಯಾಳಿ ಭಾಷೆಯಲ್ಲಿ ಬೈತಾನೆ. ಅಪರಾಧಿ ಮೋರೆ ನಿಂಗೆ ಸಪ್ಪಗಾಕೊಂಡು ನಿಂತಿದೆ, ಏನೇನೋ ಮಲಯಾಳಿ ಭಾಷೆಯಲ್ಲಿ ಬೈತಾ ಇದ್ದಾನೆ. ಆನೆ ಏನೋ ಪ್ರತಿಕ್ರಿಯೆ ತೋರದೆ ಕಿವಿಯನ್ನು ಅಲ್ಲಾಡಿಸ್ತಾ ಬೀಸುತ್ತಾ ಸೊಂಡಲಾಡಿಸ್ತಾ ಆ ಕಡೆ ಮತ್ತೆ ಈ ಕಡೆ ನೋಡ್ತಾ ಇದೆ. ವೇಲಾಯುಧ ರೆಹಮಾನ್ ಕಡೆಗೆ ತಿರುಗಿ ಹೇಳ್ತಾನೆ, ಆನೆ ಬಾಳೆಹಣ್ಣಿಗಾಗಿ ನಿನ್ನ ಅಂಗಡಿಯನ್ನ ಬೀಳಿಸ್ತು ಎನ್ನೋದು ಸುಳ್ಳು. ವೇಲಾಯುಧ ಹೇಳ್ತಾ ಇದ್ದಾನೆ, ರೆಹಮಾನ್ನ ಕಡೆಗೆ ತಿರುಗಿ ಹೇಳ್ತಾ ಇದ್ದಾನೆ, ನೋಡೋ ರೆಹಮಾನ್, ಆನೆ ಬಾಳೆಹಣ್ಣಿಗಾಗಿ ನಿನ್ನ ಅಂಗಡಿ ಬೀಳಿಸ್ತು ಅನ್ನೋದು ಸುಳ್ಳು. ಇಲ್ಲೆಲ್ಲ ಬಾಳೆಹಣ್ಣು ಚೆಲ್ಲಾಪಿಲ್ಲಿಯಾಗಿ ಬಿದ್ದಿದೆ ಅಲ್ವಾ, ಒಂದನ್ನಾದ್ರೂ ಆನೆ ಮುಟ್ಟಿದೆಯಾ ನೋಡು. ಅಷ್ಟಕ್ಕೂ ದಿನ ಬಾಳೆಹಣ್ಣು ಕೊಟ್ಟು ಅದಕ್ಕೆ ಅಭ್ಯಾಸ ಮಾಡಿಸಿದ್ಯಾರು, ನಾನು ನೀನೋ ಅಂತ ಜೋರಾಗಿ ಕೂಗ್ತಾನೆ ವೇಲಾಯುಧ.
ಅಲ್ಲಿದ್ದವರೆಲ್ಲ ಕೊಂಚ ಆನೆ ಪರವಾಗಿ ಸಹಾನುಭೂತಿ ಇದ್ದವರೇ ಎಂಬಂತೆ ಕಾಣಿಸ್ತಾ ಇರುತ್ತೆ. ವೇಲಾಯುಧ ಬಂದ ನಂತರ ಜಗಳ ಬಗೆಹರಿಯುವಂತೆ ಕಾಣಿಸ್ಲೇ ಇಲ್ಲ. ಇಷ್ಟೆಲ್ಲ ಆದ್ರೂ ಕೂಡ ಆಗ ರೆಹಮಾನ್ ಹೇಳ್ತಾನೆ ಏನಪ್ಪ ಅಂತಂದ್ರೆ, ಬೇಕಾದ್ರೆ ಇವಳನ್ನೇ ಕೇಳಿ. ಆ ರೆಹಮಾನ್ ಪಕ್ಕದಲ್ಲಿ ಒಬ್ಳು ಇರ್ತಾಳೆ, ಅವಳು ಯಾರಪ್ಪ ಅಂತಂದ್ರೆ ಜುಬೇದ. ರೆಹಮಾನ್ ಹೇಳ್ತಾರೆ, ಬೇಕಾದ್ರೆ ಜುಬೇದಳನ್ನ ಕೇಳಿ, ಆನೆಗೆ ನಾನೇನು ಮಾಡಿದೆ ಅಂತ. ಅಲ್ಲೇ ನಿಂತಿದ್ದ ಜುಬೇದಳ ಕಡೆಗೆ ಕೈಯನ್ನು ತೋರಿಸ್ತಾನೆ. ಜುಬೇದ ನನ್ನ ತೋಟಕ್ಕೆ ಆಗಾಗ್ಗೆ ಕೆಲಸಕ್ಕೆ ಬರ್ತಾ ಇರ್ತಾಳೆ. ಅಂದರೆ ಲೇಖಕರ ತೋಟಕ್ಕೆ ಜುಬೇದ ಕೆಲಸಕ್ಕೆ ಬರ್ತಾ ಇರ್ತಾಳೆ. ಅವಳನ್ನು ಐ ವಿಟ್ನೆಸ್ ಎಂದು ಹೇಳಿದ್ದರಿಂದ ನಾನು ಕೂಡ, ಅಂದರೆ ಲೇಖಕರು ಕೂಡ, ಏನು ನಡೆಯಿತು ಹೇಳಮ್ಮ ಅಂತ ಜುಬೇದಳನ್ನು ಕೇಳ್ತಾರೆ. ರೆಹಮಾನ್ ಐ ವಿಟ್ನೆಸ್ ಎಂದು ಯಾರ ಕಡೆಗೆ ಕೈ ತೋರಿಸಿದ ಅಂತ ಕೇಳ್ತಾರೆ. 1 ಮಾರ್ಕ್ ಕ್ವಶನ್, ಅವಾಗ ನೀವು ಬರೀಬೇಕಾಗುತ್ತೆ ಜುಬೇದಳ ಕಡೆಗೆ ಅಂತ. ಓಕೆ, ದುರದೃಷ್ಟವಶಾತ್ ಜುಬೇದಳು ರಹಮಾನ್ ಏನು ನಿರೀಕ್ಷೆ ಮಾಡಿರ್ತಾನೆ, ಆ ನಿರೀಕ್ಷೆಗೆ ವ್ಯತಿರಿಕ್ತವಾಗಿ ಉತ್ತರವನ್ನು ಕೊಟ್ಬಿಡ್ತಾಳೆ. ಏನಪ್ಪ ಅಂತಂದರೆ, ರಹಮಾನ್ ಎರಡು ಮಾತು ಅನ್ಬಾರ್ದನ್ನ ಅಂದ್ಬಿಟ್ಟ ಅಂತ ಹೇಳ್ತಾಳೆ. ನೋಡಿ, ರೆಹಮಾನ್ ಅನ್ಬಾರ್ದನ್ನ ಅಂದ್ಬಿಟ್ಟ ಅಂತ. ಆಗ ಏನಂದ ಅವನು ಅಂತ ಲೇಖಕರು ಕೇಳಿದಾಗ, ಅನ್ನಬಾರದನ್ನ ಈಗ ನಾನು ಯಾಕನ್ಲಿ ಅಂತ ಹೇಳೋದೇ ಇಲ್ಲ. ಆನೆಗೆ ಮರ್ಮಕ್ಕೆ ತಾಗುವಂತಹ ಬೈಗುಳ ಅದೇನಿರಬಹುದೆಂದು ಕುತೂಹಲದಿಂದ ಲೇಖಕರು ರೆಹಮಾನನ್ನ ಅದೇನನ್ನ ಅಂದೆ ಹೇಳಪ್ಪ ಹೇಳು ಅಂತ ಲೇಖಕರು ಕೇಳ್ತಾರೆ. ರೆಹಮಾನ್ ತಾನೇನನ್ನೂ ಅಂದಿಲ್ಲವೆಂದು ಪ್ರತಿಭಟಿಸಿ ಜುಬೇದಾಳ ಮೇಲೆ ಜಗಳಕ್ಕೆ ಹೋಗ್ತಾನೆ. ಜನರೆಲ್ಲ ಹೇಳ್ತಾರೆ, ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೋ ಅಂತ ರೆಹಮಾನ್ಗೆ ಉಗಿದು ಆನೆಗೆ ಒಂದು ವ್ಯಕ್ತಿತ್ವವನ್ನು ಆರೋಪಿಸ್ತಾರೆ. ನೋಡಿ, ಆನೆಗೂ ಮಾನ ಮರ್ಯಾದೆ ಇರುತ್ತೆ ತಿಳ್ಕೋ, ಇದನ್ನು ಸಂದರ್ಭ ಸಹಿತ ವಿವರಿಸಿ ಕೇಳ್ತಾರೆ. ನೆನಪಲ್ಲಿಟ್ಕೊಳ್ಳಿ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಸೊ ಹಾಗೆ ಎರಡನೆಯ ಬೇಸಿಗೆಯಲ್ಲಿ ರಾದ್ಧಾಂತ ಆಗಿದ್ದು, ಲೇಖಕರ ತೋಟಕ್ಕೆ ಎಲ್ಲಿಂದಲೋ 4 ಕಾಡಾನೆಗಳು ಬಂದಾಗ ಲೇಖಕರು ಆ ಕಾಡಾನೆಗಳು ಆಗಮಿಸಿದ್ದು ಮೊದಲಿಗೆ ಗೊತ್ತಾಗಲೇ ಇಲ್ಲ. ಲೇಖಕರಿಗೆ ಗೊತ್ತಾಗಲೇ ಇಲ್ಲ ಕಾಡಾನೆಗಳು ಅವರ ತೋಟಕ್ಕೆ ಆಗಮಿಸಿರೋದು ಬಂದಿರೋದು ಗೊತ್ತಾಗಲೇ ಇಲ್ಲ. ಯಾಕಂದರೆ ಅದುವರೆಗೂ ಕೂಡ ಲೇಖಕರು ಕಾಡಾನೆಗಳ ಹಾವಳಿ ಯಾವ ಥರ ಇರುತ್ತೆ ಅಂತಲೂ ಕೂಡ ಗೊತ್ತೇ ಇರಲಿಲ್ಲ. ಕೇಳ್ತಾರೆ, ಕಾಡಾನೆಗಳ ಹಾವಳಿ ನಿರೂಪಕರ ಅನುಭವಕ್ಕೆ ಬಂದದ್ದು ಹೇಗೆ ಅಂತ ಕೇಳ್ತಾರೆ. ಇವಾಗ ನಾನು ಹೇಳುವಂಥದ್ದನ್ನು ನೀವು ಬರೀಬೇಕಾಗುತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕಾಡಾನೆಗಳ ಹಾವಳಿ ನಿರೂಪಕರ ಅನುಭವಕ್ಕೆ ಬಂದದ್ದು ಹೇಗೆ ಅಂತ ಕೇಳ್ತಾರೆ. ಓಕೆ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನೆನಪಿನಲ್ಲಿ ಇಟ್ಕೊಳ್ಳಿ. ಸರಿ, ಮನೆಯಲ್ಲಿಗೆ ಹಾಕಿದಂತಹ ಪೈಪಿನಲ್ಲಿ ನೀರು ಬರೋದು ನಿಂತೋಗಿದೆ. ಮನೆಯ ಪಕ್ಕದ ಗುಡ್ಡದ ಮೇಲಿನ ಹೊರತೆಗೆ ನೇರ ಪೈಪನ್ನು ಹಾಕಿ ನೀರು ಬರುವಂತೆ ಮಾಡ್ಕೊಂಡಿರ್ತಾರೆ ಲೇಖಕರು. ಪೈಪಿನೊಳಗೆ ಆಗಾಗ ಕಪ್ಪೆಗಳು, ನೀರಿನ ಹಾವುಗಳು ನುಗ್ಗಿ ಸಿಕ್ಕಿಕೊಂಡು ನೀರು ಬರೋದಕ್ಕೆ ಅಡಚಣೆ ಆಗ್ತಾ ಇರುತ್ತೆ. ಹಾಗೆ ಆಗಿರ್ಬೋದು ಅಂತ ಲೇಖಕರು ತಿಳ್ಕೊಂಡು ಪೈಪಿನ ಉದ್ದಕ್ಕೂ ನೋಡ್ತಾ ಹೋಗ್ತಾರೆ. ಕೊಂಚ ದೂರದಲ್ಲಿ ಪೈಪು ಇಡಲು ಮಾಡಿದಂತಹ ದಾರಿ ಎಲ್ಲ ಗುಂಡಿ ಬಿದ್ದು ಪೈಪುಗಳು ಪುಡಿ ಪುಡಿಯಾಗಿ ಹೋಗಿದೆ. ಆ ಗುಂಡಿಯ ಒಳಗೆ ಉಗಿದು ಹೋಗಿದ್ದು ಕಾಣಿಸುತ್ತೆ.
ಗುಂಡಿಯ ಒಳಗಡೆ ಎಲ್ಲ ನೀರು ತುಂಬಿಕೊಂಡ್ಬಿಟ್ಟಿದೆ. ಆ ತೇವದ ನೆಲದಲ್ಲಿ ಆನೆಗಳೇನಾದರೂ ಹೆಜ್ಜೆ ಇಟ್ಟರೆ ಸಣ್ಣ ಸಣ್ಣ ಬಾವಿಗಳೇ ನಿರ್ಮಾಣವಾಗುತ್ತವೆ ಅಂತ ಲೇಖಕರು ಹೇಳ್ತಾ ಇದ್ದಾರೆ. ಹಾಗೆ ಪೈಪುಗಳು ಕೂಡ ಪುಡಿ ಪುಡಿಯಾಗಿ ಪಾತಾಳದವರೆಗೆ ಹುಗಿದು ಹೋಗುತ್ತವೆಂದಾಗಲಿ ನನಗೆ ಅಂದಾಜೇ ಆಗಲಿಲ್ಲ. ಎಲ್ಲರೂ ಆನೆ ಕಾಟ ಎಂದು ಕೂಗಾಡುವವರೆಗೂ ನನ್ನ ಪೈಪಿಗೆ ಯಾರು ಈ ರೀತಿ ಜಖಂ ಮಾಡಿದ್ದು ಎಂದು ಯೋಚನೆಯನ್ನ ಮಾಡ್ತಾ ಇರ್ತಾರೆ. ಈ ಆನೆಗಳಿಂದ ಜನಕ್ಕೆ ಏನು ತೊಂದರೆ ಆಯಿತೋ ಲೇಖಕರಿಗೆ ಸರಿಯಾಗಿ ಗೊತ್ತೇ ಇಲ್ಲ. ನನಗಂತೂ ಬೇಲಿ ಹಲವೆಡೆ ಹಾಳಾಗಿದೆ. ನನಗೆ ಅಂತಂದರೆ ಲೇಖಕರಿಗೆ ಬೇಲಿ ಹಲವೆಡೆ ಹಾಳಾಗೋಗಿದೆ, ಪೈಪು ತುಂಡಾಗಿದೆ. ಪೈಪು ತುಂಡಾಗಿದ್ದನ್ನು ಬಿಟ್ಟರೆ ಹೆಚ್ಚಿನ ಹಾನಿ ಏನೂ ಕೂಡ ಆಗಲಿಲ್ಲ. ಆದರೂ ಕೂಡ ಆಗೀಗ ಹಳೇ ಕೊಪ್ಪದ ಬಳಿ ಯಾರೋ ಸೈಕಲ್ಲಿನವನನ್ನು ಓಡಿಸಿದ್ವಂತೆ. ಬಿದ್ರಳ್ಳಿ ಬಳಿ ಕಾಫಿ ತೋಟದೊಳಗಡೆ ನುಗ್ಗಿ ಕೆಲಸ ಮಾಡ್ತಿದ್ದವರಿಗೆ ಹೆದರಿಸಿ ತೊಂದರೆ ಮಾಡಿದ್ವಂತೆ ಅಂತ ವರ್ತಮಾನ ಬರ್ತಾ ಇರುತ್ತೆ. ಕಾಡಾನೆಗಳು ಯಾವ್ಯಾವ ರೀತಿ ತೊಂದರೆ ಮಾಡ್ತಾ ಇತ್ತು ಅಂತ ವರ್ತಮಾನ ಲೇಖಕರಿಗೆ ಗೊತ್ತಾಗ್ತಾ ಇತ್ತು. ಮೂಡಿಗೆರೆಗೆ ಲೇಖಕರ ಗೆಳೆಯ, ಇಕಾಲಜಿಸ್ಟ್ ಗೆಳೆಯ ಪ್ರಕಾಶ್ ಕೇಳ್ತಾರೆ, ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ನಿರೂಪಕರ ಅಥವಾ ಲೇಖಕರ ಇಕಾಲಜಿಸ್ಟ್ ಗೆಳೆಯ ಯಾರು ಅಥವಾ ಅವರ ಹೆಸರೇನು ಅಂತ ಕೇಳ್ತಾರೆ. ನೀವು ಅವಾಗ ಬರಿಬೇಕಾಗತ್ತೆ, ಪ್ರಕಾಶ್ ಅಂತ ಬರಿಬೇಕಾಗತ್ತೆ. ಸರಿ, ಪ್ರಕಾಶ್ ಬರೋವರೆಗೂ ಕೂಡ ಕಾಡಾನೆಗಳ ಕಾಟದ ಬಗ್ಗೆ ಗೊಣಗಾಡುವ ಹಂತದಲ್ಲೇ ಜನರ ಪ್ರತಿಕ್ರಿಯೆ ಇರುತ್ತೆ. ಇನ್ನು ಕೇಳ್ತಾರೆ ನೆಕ್ಸ್ಟು, ಕಾಡಾನೆ ಹಾವಳಿಗೆ ಪ್ರಕಾಶ್ ಅವರು ಬಂದಿದ್ದಾರೆ, ಅದರ ಒಂದು ಯಾವ ರೀತಿ ಆ ಕಾಡಾನೆಗಳ ಹಾವಳಿ ಆಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಿಕ್ಕೆ. ಹಾಗಾದ್ರೆ ಕಾಡಾನೆ ಹಾವಳಿಗೆ ಪ್ರಕಾಶ್ ನೀಡಿದಂತಹ ಕಾರಣಗಳು ಏನು? ಕಾಡಾನೆಗಳ ಹಾವಳಿ ಆಗಬೇಕು ಅಂತಂದ್ರೆ ಪ್ರಕಾಶ್ ಅವರು ನೀಡಿದಂತಹ ಇಕಾಲಜಿಸ್ಟ್ ಪ್ರಕಾಶ್, ಇಕಾಲಜಿಸ್ಟ್ ಅಂತಂದ್ರೆ ಪರಿಸರವಾದಿ ಅಂತ ನಾವು ಇಲ್ಲಿ ಹೇಳ್ತೀವಿ. ಹಾಗಾದ್ರೆ ಏನು ಪ್ರತಿಕ್ರಿಯೆಯನ್ನ ನೀಡ್ತಾರೆ ನೋಡೋಣ ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ. ಪ್ರಕಾಶ್ ಬಂದಿದ್ದು ಅಪ್ಪರ್ ಭದ್ರಾ ಅಣೆಕಟ್ಟಿನಿಂದ ಮುಳುಗಡೆಯಾಗುವ ಕಾಡುಗಳನ್ನು ಸರ್ವೆ ಮಾಡೋದಕ್ಕೆ. ಸೊ ಪ್ರಕಾಶ್ ಬಂದಿದ್ದು ಅಪ್ಪರ್ ಭದ್ರಾ ಅಣೆಕಟ್ಟಿನಿಂದ ಮುಳುಗಡೆ ಆಗುವಂಥ ಕಾಡುಗಳನ್ನು ಸರ್ವೆ ಮಾಡೋದಕ್ಕೆ ಬಂದಿದ್ದಾನೆ. ಅವನು ಮೂಡಿಗೆರೆಯಲ್ಲಿ ಒಂದು ಭಾಷಣವನ್ನ ಮಾಡುತ್ತಾ, ಕಾಡಾನೆಗಳು ಊರಿನ ಕಡೆ ಬಂದು ಜನರ ಪೈರು ಫಸಲಿಗೆ ಹಾನಿ ಮಾಡಲು ಕಾರಣ ಅರಣ್ಯ ಇಲಾಖೆಯವರು ಕಾಡಿನ ಮರಗಳನ್ನು ತೆಗೆದು ನೀಲಗಿರಿ, ಅಕೇಶಿಯಾ ಮುಂತಾದ ಆನೆಗಳಿಗೆ ನಿರುಪಯುಕ್ತವಾದುದನ್ನು ನೆಡ್ತಾ ಇರೋದು ಅಂತ ಹೇಳ್ತಾನೆ ಪ್ರಕಾಶ್ ಅವರು. ಪ್ರಕಾಶ್ ಭಾಷಣದ ಮಧ್ಯೆ ಕ್ವಚಿತ್ತಾಗಿ, ಈ ಭಾಷಣ ಮಧ್ಯೆ ಕ್ವಚಿತ್ತಾಗಿ ಪ್ರಸ್ತಾಪಿಸಿದಂತಹ ಈ ವಿಷಯ ದೊಡ್ಡ ತರಲೆಗೆ ಕಾರಣ ಆಗುತ್ತೆ. ಯಾಕಂದ್ರೆ ಗಂಧ ಸಾಗಣೆಯನ್ನ ಪ್ರತಿಬಂಧಿಸುತ್ತಾ, ಮರ ಸಾಗಿಸಲು ಪರ್ಮಿಟ್ಟಿಗೆ ಸತಾಯಿಸುತ್ತಾ, ಶಿಕಾರಿಗೆ ಅಡ್ಡಿ ಮಾಡುತ್ತಾ ಹಲವು 18 ರೀತಿಗಳಿಂದ ಜನಗಳ ಸಿಟ್ಟಿಗೆ ಕಾರಣವಾಗಿದ್ದಂತಹ ಅರಣ್ಯ ಇಲಾಖೆಯವರ ಮೇಲೆ ಎಲ್ಲರೂ ಕೂಡ ಸಿಟ್ಟಿಗೆ ಎದ್ದೇಳ್ತಾರೆ. ರೈತ ಸಂಘದ ಚಳುವಳಿಯೊಳಗೆ ಈ ಖದೀಮರೆಲ್ಲ ಸೇರಿಕೊಂಡು ಅರಣ್ಯ ಇಲಾಖೆಯವರ ನೀಲಗಿರಿ ನರ್ಸರಿಗಳನ್ನೆಲ್ಲ ಹಾಳು ಮಾಡಿ ಕಚೇರಿ ಮುಂದೆ ಕರಿಬಾವುಟ ಹಿಡಿದು ಧರಣಿ ಕುಳಿತುಕೊಳ್ತಾರೆ.
ಈ ಅರಣ್ಯ ಇಲಾಖೆಯ ಫಾರೆಸ್ಟರ್ ಆಫೀಸರ್ ಕೂಡ ಒಬ್ಬ ಇರ್ತಾನೆ. ಆ ಫಾರೆಸ್ಟರ್ ಆಫೀಸರ್ ಯಾರಪ್ಪ ಅಂತಂದ್ರೆ ನಾಗರಾಜ. ಕೇಳ್ತಾರೆ, ಅರಣ್ಯ ಇಲಾಖೆಯ ಫಾರೆಸ್ಟರ್ ಆಫೀಸರ ಹೆಸರೇನು ಅಂತ. ಆಗ ನೀವು ಬರಿಬೇಕಾಗತ್ತೆ ಏನಪ್ಪ ಅಂತಂದ್ರೆ ನಾಗರಾಜ ಅಂತ ಬರಿಬೇಕಾಗತ್ತೆ. ಕೃಷ್ಣೇಗೌಡನ ಹೆಣ್ಣಾನೆ ದೆಸೆಯಿಂದಲೇ ಕಾಡಾನೆಗಳು ಊರಿಗೆ ಬರ್ತಾ ಇವೆ. ಸೊ ಈ ರೀತಿಯಾಗಿ ವಿನಾಕಾರಣ ಕೃಷ್ಣೇಗೌಡನ ಆನೆಯ ಮೇಲೆ ದೂರನ್ನ ಹಾಕ್ತಾನೆ. ಯಾರು? Forest officer Nagaraja. ಆದರೆ ಜನ ನಾಗರಾಜನ ವಾದಕ್ಕೆ ಸೊಪ್ಪು ಹಾಕದೆ ಅರಣ್ಯ ಇಲಾಖೆ ವಿರುದ್ಧ ಗಲಾಟೆಯನ್ನು ಮುಂದುವರಿಸ್ತಾರೆ. ಭದ್ರಾ ಅರಣ್ಯದಲ್ಲಿ ಪ್ರಕಾಶನ ಜೊತೆ ನಾನು ತಿರುಗುತ್ತಿರಬೇಕಾದ್ರೆ ಮೂಡಿಗೆರೆ ಕಾಡಪ್ಪ ಶೆಟ್ಟರು ಹೊಸದೊಂದು ವರ್ತಮಾನವನ್ನ ನಮಗೆ ಮುಟ್ಟಿಸ್ತಾರೆ, ಅಂದರೆ ಲೇಖಕರಿಗೆ ಮುಟ್ಟಿಸ್ತಾರೆ. ಅವರು ವೇಲಾಯುಧನೊಡನೆ ಜೀಪಿನಲ್ಲಿ ಕಾಡೊಳಗಿನ ದಾರಿಯಲ್ಲಿ ನಮಗೆ ಸಿಕ್ಕು ಕೃಷ್ಣೇಗೌಡನ ಆನೆಯ ಮೇಲೆ ಅಯ್ಯಪ್ಪ ಸ್ವಾಮಿ ಫೋಟೋ ಇಟ್ಟು ಮೆರವಣಿಗೆ ಮಾಡ್ತಾ ಇದ್ದಾಗ ಅದಕ್ಕೆ ಇದ್ದಕ್ಕಿದ್ದಂತೆ ತಲೆ ಕೆಟ್ಟು ಅಂಬಾರಿ ಸಮೇತ ಕಾಡಿಗೆ ಓಡಿ ಹೋಯಿತು ಅಂತ ಮೂಡಿಗೆರೆ ಕಾಡಪ್ಪ ಶೆಟ್ಟರು ಹೇಳಿದ್ದಾರೆ. ಆನೆ ಅಂಬಾರಿ ಸಮೇತ ಕಾಡಿನ ಒಳಗಡೆ ಹೊರಟೋಯ್ತು ಅಂತ ಮೆರವಣಿಗೆ ಮಾಡ್ತಾ ಇರಬೇಕಾದ್ರೆ ಅದರ ಬೆನ್ನ ಮೇಲಿನ ಅಂಬಾರಿ ದಾರಿ ನಡುವೆ ಜೋಲು ಬಿದ್ದಿದ್ದಂತಹ ಎಲೆಕ್ಟ್ರಿಕ್ ಲೈನ್ಗೆ ತಾಗಿ ಫಟಾರ್ ಫಟಾರ್ ಅಂತ ಪಟಾಕಿ ಹೊಡೆದಂಥ ಶಬ್ದವಾಯ್ತಂತೆ. ಗಾಬರಿಯಾದಂತಹ ಆನೆ ವೇಲಾಯುಧನ ಮಾತನ್ನು ಕೇಳದೆ ರಸ್ತೆಯನ್ನ ಬಿಟ್ಟು ಗದ್ದೆಗಿಳಿದು ಕಾಡು ಬಿದ್ದು ಓಡಿ ಹೋಯ್ತಂತೆ. ಅದಕ್ಕೆ ಅಂಬಾರಿ ಇತ್ತಲ್ಲ, ಆ ಅಂಬಾರಿಗೆ 7-8 ಸಾವಿರ ರೂಪಾಯಿಯನ್ನ ಖರ್ಚು ಮಾಡಿ ಹಿತ್ತಾಳೆ ಆಭರಣಗಳಿಂದ ಅದಕ್ಕೆ ಸಿಂಗಾರವನ್ನೂ ಮಾಡಿದ್ರು. ಅವನ್ನೆಲ್ಲ ಕಾಡಪ್ಪ ಶೆಟ್ಟರು ಎಲ್ಲಿಂದಲೋ ಎರವಲು ತಂದುಕೊಂಡಿದ್ದರಿಂದ ಕೊನೆ ಪಕ್ಷ ಅವನ್ನಾದರೂ ದೊರಕಿಸಿಕೊಳ್ಳಲು ಕಾಡಿನಲ್ಲಿ ಆನೆಗೆ ಹುಡುಕಾಡ್ತಾ ಇದ್ರು. ಕೃಷ್ಣೇಗೌಡರ ಆನೆ ಇಂಥ ಪುಂಡು ಆನೆ ಅಂತ ಗೊತ್ತಿರಲಿಲ್ಲ. ಗೂಳೂರು ಮಠದ ಜಗದ್ಗುರುಗಳು ಯಾವ ಧೈರ್ಯದ ಮೇಲೆ ಇದರ ಮೇಲೆ ಕುಳಿತುಕೊಳ್ತಿದ್ರು ಅಂತ ಕಾಡಿನಲ್ಲಿ ಆನೆಗೆ ಬಾಯಿ ತುಂಬಾ ಬೈದ್ರು. ಆನೆ ಓಡಿ ಬಂದು ಕಾಡಿನ ಆನೆಗಳ ಜೊತೆ ಸೇರ್ಕೊಂಡಿರಬಹುದೆಂದು ಊಹೆಯನ್ನ ಮಾಡಿ ಕಾಡಿನಲ್ಲಿ ಅದನ್ನು ಹುಡುಕಿ ವೇಲಾಯುಧನೊಡನೆ ತಿರುಗ್ತಾ ಇರ್ತಾರೆ. ಮೈ ತುಂಬ ಸಿಂಗಾರ ಮಾಡಿಕೊಂಡು ಬೆನ್ನ ಮೇಲೆ ಅಂಬಾರಿ ಹೊತ್ತಿಕೊಂಡಿದ್ದಂತಹ ಈ ಆನೆಯನ್ನ ಕಾಡಾನೆಗಳು ತಮ್ಮ ಗುಂಪಿಗೆ ಸೇರಿಸಿಕೊಳ್ತವೆಯೇ ಎಂದು ಲೇಖಕರಿಗೆ ಅನುಮಾನ ಆಗತ್ತೆ. ಅದು ಕಾಡಿಗೆ ಓಡಿ ಹೋಗಿದ್ದನ್ನ ಮುಂದು ಮಾಡಿ ಅದು ಬೆದೆಗೆ ಬಂದ ಹೆಣ್ಣಾನೆಯಾದ್ದರಿಂದಲೇ ಕಾಡಿನ ಆನೆಗಳು ಊರಿಗೆ ಬಂದು ತೊಂದರೆ ಕೊಡುತ್ತಿದ್ದಾವೆಂದು ನಾಗರಾಜ ಹೇಳ್ತಾನೆ. ಬೆದೆ ಅಂತಂದ್ರೆ ಮೋಹ, ಮೋಹಕ್ಕೆ ಒಳಗಾಗಿ ಹೆಣ್ಣಾನೆಯಾಗಿದ್ದರಿಂದ, ಕೃಷ್ಣೇಗೌಡನ ಆನೆ ಹೆಣ್ಣಾನೆ ಆಗಿರೋದ್ರಿಂದ ಕಾಡಿನಲ್ಲಿದ್ದಂತಹ ಗಂಡಾನೆಗಳೆಲ್ಲ ಊರಿಗೆ ಬಂದು ತೊಂದರೆ ಕೊಡ್ತಾ ಇವೆ ಅಂತ ಹೇಳ್ತಾನೆ. ಯಾರು? ನಾಗರಾಜ. ನಾಗರಾಜ ಯಾರು? Forest officer.
ಚಳುವಳಿಗಾರರು ಆನೆಗೆ ಕರೆಂಟ್ ಶಾಕ್ ಹೊಡೆದಿದ್ರಿಂದಲೇ ಅದು ಓಡಿದೆ ಅಂತ ಹೇಳಿ ಅಷ್ಟೊಂದು ಕೆಳಗೆ ತಂತಿ ಎಳೆದಿದ್ದ ಎಲೆಕ್ಟ್ರಿಕ್ ಡಿಪಾರ್ಟ್ಮೆಂಟ್ನವ್ರನ್ನು ಕೂಡ ಅಲ್ಲಿ ಜನ ಬೈತಾರೆ. ಒಟ್ಟಿನಲ್ಲಿ ಕಾಡಾನೆಗಳ ಆಗಮನದೊಂದಿಗೆ ಪ್ರಾರಂಭವಾದ ರಾದ್ಧಾಂತಗಳೆಲ್ಲ, ಸಮಸ್ಯೆಗಳೆಲ್ಲ ಕೃಷ್ಣೇಗೌಡನ ಆನೆ ನಿರ್ಗಮಿಸುವುದರೊಂದಿಗೆ ನಿಂತು ಹೋಗ್ತವೆ. ಮಳೆಗಾಲ ಶುರುವಾಗುತ್ತೆ, ಜನಗಳ ಕೋಪನೂ ಕೂಡ ತಣ್ಣಗಾಗುತ್ತೆ. ಅವರು ಗಲಾಟೆಯನ್ನ ನಿಲ್ಲಿಸಿ ವ್ಯವಸಾಯದ ಕೆಲಸಕ್ಕೆ ಹೋಗ್ತಾರೆ. ಆನೆ ಇಲ್ಲದ್ರಿಂದ ಕೆಲಸವಿಲ್ಲದ ವೇಲಾಯುಧ ಶಿವೇಗೌಡರ ಸಾಮಿಲಿನಲ್ಲಿ ಕೆಲಸಕ್ಕೆ ಸೇರ್ತಾನೆ. ಆನೆ ಹೊರಟೋಗಿದೆ. ಆನೆಯ ಮಾವುತ ಯಾರು? ವೇಲಾಯುಧ. ಆನೆನೇ ಇಲ್ಲ ಅಂತಂದ್ಮೇಲೆ ಇನ್ನು ವೇಲಾಯುಧನ ಕೆಲಸ ಎಲ್ಲಿದೆ? ಅದಕ್ಕೆ ಏನು ಮಾಡ್ತಾನೆ ವೇಲಾಯುಧ? ಶಿವೇಗೌಡರ ಸಾಮಿಲಿನಲ್ಲಿ ಕೆಲಸಕ್ಕೆ ಸೇರ್ತಾನೆ. ಕೇಳ್ತಾರೆ 1 ಮಾರ್ಕ್ಸ್ ಕ್ವಶನ್, ವೇಲಾಯುಧ ಎಲ್ಲಿ ಕೆಲಸಕ್ಕೆ ಸೇರಿದ ಅಂತ. ಆವಾಗ ನೀವು ಬರೀಬೇಕಾಗುತ್ತೆ, ವೇಲಾಯುಧ ಶಿವೇಗೌಡರ ಸಾಮಿಲಿನಲ್ಲಿ ಕೆಲಸಕ್ಕೆ ಸೇರಿದ ಅಂತ ಬರಿಬೇಕಾಗತ್ತೆ. ಸರಿ, ಜುಲೈನಲ್ಲಿ ಜಡಿಮಳೆ ಆಗ್ತಾ ಇದೆ. ಆ ಜಡಿಮಳೆಯಲ್ಲಿ ಒಂದು ದಿನ ಕೃಷ್ಣೇಗೌಡರ ಆನೆ ಹೋದ ಹಾಗೆ ಮತ್ತೆ ಪ್ರತ್ಯಕ್ಷವಾಗುತ್ತೆ. ಬೆಳಿಗ್ಗೆ ಎದ್ದು ನೋಡಿದಾಗ ಖಾಲಿ ಇದ್ದಂತಹ ಲಾಯದಲ್ಲಿ ಕೃಷ್ಣೇಗೌಡರ ಆನೆ ಏನೂ ಆಗಿಲ್ಲ ಎನ್ನುವಂತೆ ಸೊಂಡಿಲನ್ನ ಅಲ್ಲಾಡಿಸುತ್ತಾ ನಿಂತ್ಕೊಂಡಿರುತ್ತೆ. ಲಾಯ ಅಂತಂದ್ರೆ ಕೊಟ್ಟಿಗೆ. ಮೊದಲಲ್ಲಿ ಯಾರಿಗೂ ಹತ್ತಿರ ಹೋಗಲು ಭಯ ಆಗ್ತಾ ಇರುತ್ತೆ. ಕಾಡಿಗೆ ಹೋಗಿ ಬಂದಿದ್ದ ಅದರ ವ್ಯಕ್ತಿತ್ವದಲ್ಲಿ ಏನಾದರೂ ಪರಿವರ್ತನೆ ಆಗಿದೆಯಾ ಅಂತ. ಹೌದು, ಕಾಡಿನಲ್ಲಿ ಏನಾದರೂ ಹೋಗಿ ಅದರ ವ್ಯಕ್ತಿತ್ವದಲ್ಲಿ ಬದಲಾವಣೆ ಏನಾದರೂ ಆಗಿದೆಯಾ ಅಂತ ಅದರ ಹತ್ರ ಹೋಗೋದಕ್ಕೆ ಜನ ಎಲ್ಲ ಭಯ ಬೀಳ್ತಾ ಇರ್ತಾರೆ. ಅದು ಎಂದಿನಂತೆ ಅಂಗಡಿಗಳ ಬಳಿಗೆಲ್ಲ ಹೋಗಿ ಬಾಳೆಹಣ್ಣನ್ನು ಬೇಡತೊಡಗಿದ ಮೇಲೆ ಜನರಿಗೆ ಸಮಾಧಾನ ಆಗುತ್ತೆ. ಎಂದಿನಂತೆ ಆ ಒಂದು ಆನೆ ಪೆಟ್ಟಿಗೆ ಅಂಗಡಿಗಳ ಹತ್ರ ಹೋಗಿ ಬಾಳೆಹಣ್ಣನ್ನು ಕೇಳಿ ಇಸ್ಕೋತಾ ಇರುತ್ತೆ. ಆವಾಗ ಅಲ್ಲಿನ ಜನರಿಗೆಲ್ಲ ಸ್ವಲ್ಪ ಸಮಾಧಾನ ಆಗುತ್ತೆ. ಆದರೂ ಕೂಡ ತನ್ನದೇ ಆದ ವೈಯಕ್ತಿಕ ಆಸೆ ಆಕಾಂಕ್ಷೆಗಳಿರುವ ಪ್ರಾಣಿ ಎಂದು ಜನ ಮೊದಲಿನಷ್ಟು ಅಷ್ಟೊಂದು ಸಲಿಗೆಯನ್ನು ವಹಿಸ್ತಾ ಇರಲಿಲ್ಲ. ಇದಿಷ್ಟು ಪ್ರೀತಿಯ ವಿದ್ಯಾರ್ಥಿ ಮಿತ್ರರೇ, ಅಧ್ಯಾಯ 2ರ ಕೃಷ್ಣೇಗೌಡರ ಆನೆಗೆ ಸಂಬಂಧಪಟ್ಟಂತಹ ಸಂಪೂರ್ಣವಾದಂತಹ ಸಾರಾಂಶ. ಇನ್ನು ಅಧ್ಯಾಯ 3ರಲ್ಲಿ ರೋಚಕವಾದಂತಹ ಕಥೆಗಳು ಕೂಡ ಇದೆ, ಅದ್ಭುತವಾದಂತಹ ಸಂಭಾಷಣೆಗಳು ಕೂಡ ಇದೆ. ಅದನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ ಈ ಒಂದು ಸಾರಾಂಶವನ್ನು, ಅಧ್ಯಾಯ 2ರ ಸಾರಾಂಶವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಹೆಚ್ಚಿನ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಐಕಾನ್ ಬೆಲನ್ನು ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋವನ್ನು ನಿಮ್ಮ 2ndpuc ಎಲ್ಲ ಒಂದು ಫ್ರೆಂಡ್ಸ್ಗಳಿಗೂ ಕೂಡ ಕಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.